ನಮಸ್ತೆ. ನೋಡ್ರಿ, ಇವತ್ತೇ ಎಲ್ಲ ಹಸುಗಳು ಬಂದು ಶೆಡ್ಡೊಳಗೆ ನಿಂತ್ಕೊಳ್ತಾ ಇದ್ದಾವೆ ಎಷ್ಟು ಚೆನ್ನಾಗಿ ಅಂತ. ದಿನಾಲೂ ಹೀಗೆ ನಾವು ಬೆಳಗ್ಗೆ ಒಂದು ಐದು ಗಂಟೆಗೆ ಹೊರಗಡೆ ಬಿಟ್ಟಿರ್ತೀವಿ, ಸಂಜೆ ಒಂದು ಐದು ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆಗೆ ಒಳಗೆ ತಗೊಳ್ತೀವಿ. ಇವಾಗ ಒಂದು ನಾಲ್ಕು ಗಂಟೆ ಆಗಿದೆ. ಇವತ್ತೇ ಚೂರು ಲೇಟ್ ಆಯಿತು, ಯಾಕಂದರೆ ಇವತ್ತೇ ಒಂದು ಡಿಲೆವರಿ ಇತ್ತು. ಆ ಡಿಲೆವರಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಡಿಲೆವರಿಯಲ್ಲಿ ಸ್ಪೆಷಲ್ ಇದೆ ಇವತ್ತೆ, ಡಿಲೆವರಿ ಮಾಡಿಸಿದ್ದೀವಲ್ವ, ನೀವು ನೋಡೋಂಗಿದೆ, ಬಟ್ ಅದೇ ವಿಡಿಯೋನೇ ನೆಕ್ಸ್ಟ್ ತೋರಿಸೋದು. ನೀವು ಅದನ್ನು ನೋಡಬೇಕು. ನೋಡಿ, ಇವಾಗ ದನಗಳೆಲ್ಲ ಬರ್ತೈತಲ್ವ, ಇದನ್ನು ಒಂದು ತೋರಿಸ್ಬೇಡ ಅಂತ. ದಿನ ನಮ್ದು ಇದೇ ಥರ ರೂಟೀನ್ ಇರುತ್ತೆ ನೋಡಿ, ಎಲ್ಲ ಬರುತ್ತೆ. ಇದರಲ್ಲಿ ನೀವು ಒಂದು ಅಬ್ಸರ್ವ್ ಮಾಡಬೇಕೇನಂದರೆ, ಎಲ್ಲ ಹಸುಗಳು ಅದಾದ್ರ ಜಾಗಕ್ಕೆ ಹೋಗಿ ನಿಲ್ಲುತ್ತೆ, ಬೇರೆ ಕಡೆ ಯಾವುದು ಹೋಗಲ್ಲ. ಪ್ರತಿಯೊಂದು ಹಸುನು ಹೊರಗಿಂದ ಒಳಗೆ ಬಂತಂದ್ರೆ ಅದು ಫಸ್ಟ್ ಗೇಟು, ಇದು ಸೆಕೆಂಡ್ ಗೇಟಲ್ಲಿ ಇವಾಗ ಬರ್ತಾ ಇದ್ದಾವೆಲ್ಲ ನೋಡಿ. ನಮ್ಮ ಸಿರಿ ಎಲ್ಲ ಬರ್ತಾಯಿದ್ದಾವೆ, ಗಂಗಾ ಬರ್ತಾ ಇದ್ದಾಳೆ, ನಮ್ಮ ಕಾಂಕ್ರೇಜ್ ಹಸು ಎಲ್ಲ ಪ್ರತಿಯೊಂದು ಬರ್ತಾ ಇದ್ದಾವೆ ನೋಡಿ. ನಮ್ಮ ಮಯೂರ್ನು ಬರ್ ಎಲ್ಲ ಅಬ್ಸರ್ವ್ ಮಾಡಿ. ನಾವು ಯಾವುದಕ್ಕೂ ಒಂದು ಏನಪ್ಪ ಅಂದರೆ ಮುಗ್ದಾಣ ಹಾಕೋದು ಆ ಥರ ಎಲ್ಲ ಯಾವ ಹಸುಗಳಿಗೂ ಮಾಡಲಿಲ್ಲ ನೋಡಿ. ಹ್ಞೂ ಎಲ್ಲ ಈ ಕಡೆ ಬರೋದು ಈ ಕಡೆ ಹೋಗುತ್ತೆ, ಇಲ್ಲಿ ಯಾರೂ ಡೈವರ್ಟ್ ಮಾಡ್ತಾಯಿಲ್ಲ, ಅದದೇ ಡೈವರ್ಟ್ ಹಾಕ್ಕೊಳ್ತಾ ಇದೆ. ತನ್ನ ಜಾಗ ಈ ಕಡೆ ಇದೆ, ತನ್ನ ಜಾಗ ನೋಡಿ. ನಮ್ಮದು ಗಂಗಾ ಆ ಕಡೆ ಹೋಗಿತ್ತು, ಅದ್ರ ಜಾಗ ಅದಲ್ಲ ಅಂತ ಗೊತ್ತಾಗಿ ಅವಳು ವಾಪಸ್ ಬಂದ್ಲು. ಇದು ಈ ಕಡೆ ಹೋಗ್ಬೋದಲ್ವ, ಆ ಥರ ಹೋಗಲ್ಲ, ಎಲ್ಲ ಅದಾದ್ರ ಜಾಗಕ್ಕೆ ಬರುತ್ತೆ ಅದು. ನೋಡಿ, ಎಲ್ಲ ಬಂದು ಇವಾಗ ಕಟ್ಟಾಕಿದ್ದೀವಿ ಅಷ್ಟನ್ನು ಅದಾದ್ರ ಜಾಗದಾಗ. ಹಾಲು ಕರಿಯೋ ಟೈಮಿಗೆ ಮಾತ್ರ ಈ ಥರ ಕಟ್ಕೊಳ್ತೀವಿ, ಯಾಕಂದರೆ ಫುಡ್ಡೆಲ್ಲ ಕೊಡಬೇಕಲ್ವ, ಜಗ್ಗಾಡುತ್ತೆ ಆ ಕಡೆಯಿಂದ ಈ ಕಡೆ ಕಿತ್ತಾಡುತ್ತೆ. ಹಾಗಾಗಿ ಎಲ್ಲದನ್ನು ಕಟ್ಟಿಬಿಟ್ಟೆ ಹಾಲು ಕರಿಯೋದು. ಇವಳಿಗೆ ಒಂದೆರಡು ಔಷಧಿ ಹಾಕೋದಿದೆ, ಅಂದರೆ ಆಯುರ್ವೇದಿಕ್ಕು. ಯಾಕೆ ಅಂದರೆ ಅದಕ್ಕೆ ಸ್ವಲ್ಪ ಮೇವು ಕಮ್ಮಿ ತಿಂತಾ ಇದೆ, ಹಾಗಾಗಿ ಸ್ವಲ್ಪ ಒಂದು ಪ್ರಾಡಕ್ಟನ್ನು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ಶುಂಠಿ, ಕಾಳುಮೆಣಸು ಅದನ್ನೆಲ್ಲ ಹಾಕಿ ರೆಡಿ ಮಾಡಿ ಸ್ವಲ್ಪ ತಿನ್ನಿಸ್ತೀವಿ, ನಾಲಿಗೆ ರುಚಿ ಎಲ್ಲ ಚೆನ್ನಾಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ. ನಮ್ಮ ಮಯೂರ ವರ್ಮರು ಇವರು ಗೊತ್ತಲ್ಲ, ಮಯೂರ್ ಎಲ್ಲರಿಗೂ ಗೊತ್ತಿದೆ, ವಿಡಿಯೋದಲ್ಲಿ ತುಂಬ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ ಒಂದು ನೋಡಿ. ನಾವು ಇವು ಕೆಲವೆಲ್ಲ ಹೆಂಗೆ ಅಂದರೆ ಹಿಂಗೆ ಫ್ರೀಡಮಾಗಿ ಬಿಟ್ಟಿಟ್ಬಿಡ್ತೀವಿ ಇವನ್ನ, ಈ ಅವು ಆರಾಮಾಗಿ ಇದ್ಕೊಳ್ಳಿ ಅಂತ. ಇದು ಇದೇ ಥರ ಸಾಕಬೇಕು ಹಸುಗಳನ್ನು, ಹಿಂಗೆ ಫ್ರೀಡಮಾಗಿ ಬಿಟ್ಟು ಸಾಕಿದಾಗ ಅದು ಒಳ್ಳೆ ಚೆನ್ನಾಗಿರುತ್ತೆ. ಕೆಲವು ಸ್ವಲ್ಪ ಹಾಲು ಕಮ್ಮಿ ಇರೋದನ್ನೆಲ್ಲ ಕರುಗಳಿಗೆ ಹಾಗೆ ಕುಡಿಯೋಕೆ ಬಿಟ್ಬಿಡ್ತೀವಿ. ಇದು ಒಂದು ಒಂದೂವರೆ ಲೀಟ್ರ್ ಹಾಲಿದೆ, ನಾವು ಕರ್ಕೊಳ್ಳಲ್ಲ, ಕರನೇ ಕುಡಿಸ್ಬಿಡ್ತೀವಿ. ಹಂಗಾಗಿ ನೋಡಿ, ಇದು ಇವಾಗ ಕರ ಹಾಕೋದಿದೆ ನಮ್ಮ ಪುಟ್ಟ ಗೌರಿ, ಸಾರಿ ಪುಟ್ಟಲಕ್ಷ್ಮಿ. ಅವಳು ಈಗ ಸದ್ಯ ಇವತ್ತೇ ನಾಳೆ ಮತ್ತೆ ಕರ ಹಾಕ್ತಾಳೆ. ನಮಗೂ ತಿಂಗಳಿಗೆ ಒಂದು ಡಿಲವರಿ ಇದ್ದಂಗೆ ಇರುತ್ತೆ ನಮ್ಮ ಫಾರ್ಮಲ್ಲಿ. ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಒಂದೊಂದು ಡಿಲವರಿ ಆಗ್ತಾನೆ ಇರುತ್ತೆ, ಒಂದೊಂದು ಕರ ಹಾಕ್ತಾನೆ ಇರುತ್ತೆ. ವರ್ಷಕ್ಕೊಂದು ಕರ ಕೊಡುತ್ತೆ ಇದು. ಕೆಲವು ಹಸುಗಳಂತೂ ಹನ್ನೊಂದು ತಿಂಗಳಿಗೆ ಒಂದೊಂದು ಕರ ಕೊಟ್ಬಿಡುತ್ತೆ. ತುಂಬ ಬೇಗ ಎರಡು ತಿಂಗಳು ಮೂರು ತಿಂಗಳಿಗೆ ಕಟ್ಕೊಬಿಡುತ್ತೆ ಕರ ಹಾಕಿ. ಹಾಗಾಗಿ ತುಂಬ ದಿನ ಹಾಲು ಕೊಡಲ್ಲ ಇದು, ಭಾಳ ಬೇಗ ಹಾಲನ್ನು ಬಿಡಿಸ್ಕೊಬಿಡುತ್ತೆ.
उदुमा शारदा
ಆರು ತಿಂಗಳು ಆರೂವರೆ ತಿಂಗಳು ಅಷ್ಟೇ ಗೀರ್ ಹಸುವಿನ ಬರೋದು. ಕೊಟ್ಟಷ್ಟು ದಿನ ಚೆನ್ನಾಗಿ ಹಾಲು ಕೊಡುತ್ತೆ, ಹಾಗೇನಿಲ್ಲ. ಇವತ್ತೊಂದು ಮಿಸ್ಟೇಕ್ ಆಗಿಬಿಟ್ಟಿದೆ. ನಾವು ಏನು ಮಾಡಿದ್ದೀವಿ ಅಂದರೆ ಮೇವನ್ನು ಇವತ್ತು ಚಾಪ್ ಕಟ್ರಲ್ಲಿ ಕಟ್ ಮಾಡಲಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದೀವಿ. ಅದು ಕರೆಂಟು ಸ್ವಲ್ಪ ಪ್ರಾಬ್ಲಮ್ ಕೊಟ್ಟಿದೆ, ಹಾಗಾಗಿ ಎಲೆಕ್ಟ್ರಿಕ್ ಪ್ರಾಬ್ಲಮಿಂದ ಇವತ್ತು ಹಾಗೆ ಹಾಕ್ಬಿಟ್ಟಿದ್ದೀವಿ. ನಾವು ಯಾವಾಗಲೂ ಕಟ್ ಮಾಡ್ದೆ ಹಾಕೋದು ತುಂಬ ರೇರ್. ಈ ಥರ ಎಲ್ಲಾರು ಆದಾಗ ಆ ಥರ ಹಾಕಿರ್ತೀವಿ. ಬಟ್ ಸ್ವಲ್ಪ ಮೇವು ವೇಸ್ಟ್ ಆಗಿದೆ, ಹಾಗಾಗಿ ಯಾರೂ ಹಾಕಬೇಡಿ. ನಾನು ಹೇಳೋದು ಅದೇ, ನಾವು ಹಾಕಿ ಮಿಸ್ಟೇಕ್ ಮಾಡಿದ್ದೀವಿ. ಯಾಕಂದರೆ ಒಂದು ಟ್ವೆಂಟಿ ಪರ್ಸೆಂಟ್ ಮೇವು ವೇಸ್ಟ್ ಆಗಿಬಿಡುತ್ತೆ, ಕೆಳಗೆ ಹಾಕಿಬಿಡುತ್ತೆ ಹಸು, ಅದನ್ನು ಮತ್ತೆ ಎತ್ಕೊಂಡು ತಿನ್ನಲ್ಲ. ಹಾಗಾಗಿ ನೋಡಿ ನಮ್ಮ ಹೀರೋ ಮಯೂರ, ಅವನ್ನ ಎಷ್ಟು ತೋರಿಸ್ರು ಕಮ್ಮಿನೇ ಅವನು, ಹಂಗಿದ್ದಾನೆ. ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಲ್ವ ಆ ಥರ. ನೋಡಿ, ಮೊನ್ನೆ ಡೆಲಿವರಿ ವಿಡಿಯೋ ಹಾಕಿದ್ದೆ ಅಲ್ವಾ, ಇವಳೊಂದು ಒಂಬತ್ತು ಲೀಟ್ರ್ ಹಾಲು ಕೊಡ್ತಾಯಿದ್ದಾಳೆ. ಹಾಗೆ ನೋಡೋಣ, ಇವಾಗ ಡಿಲೆವರಿ ಹಾಕೋದು ತೋರಿಸ್ತೀನಿ ಬನ್ನಿ. ನಮ್ಮ ಪುಂಗನೂರು ಆ ಕಡೆ ಶೆಡ್ಡಲ್ಲಿದ್ದಾಳೆ ನೋಡಿದ್ರಾ? ಇವಳೇ ನೋಡಿ ಪುಂಗನೂರು ಆಕಳು ಕರ ಹಾಕಿದೆ, ಗೌರಿ ಅಂತ ಅವಳ ಹೆಸರು.
उसमें लगाओ, पानी में लगा के मिक्स करो।
ಗೀರಲ್ಲಿ ಒಂದು ಗೌರಿ ಇದ್ದಾಳೆ, ಇಲ್ಲೊಂದು ಗೌರಿ ಇದ್ದಾಳೆ.
हम्म मिक्स करो अरे पानी
ಇವಳು ಕರು, ಬಟ್ ಕರುಗೆ ಇನ್ನೂ ಹೆಸರಿಡಲಿಲ್ಲ. ಇವಾಗ ಒಂದು ಅರ್ಧ ಗಂಟೆ ಆಯ್ತು ಅಷ್ಟೇ ಕರ ಹಾಕಿ, ಇವಾಗ ಹಾಕಿದ್ದಾಳೆ.
मिक्स करो।
ಸ್ವಲ್ಪ ಫಸ್ಟ್ ಕರು ಆಗಿರೋದ್ರಿಂದ ನಮಗೆ ಭಯ ಆಯಿತು, ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಅವಳನ್ನು ಒಂದು ಸ್ವಲ್ಪ ಕೇರ್ ತೊಗೊಂಡು ನೋಡಿ ಅವಳು ಡಿಲವರಿ ಆಗೋ ತನಕ ಅದಕ್ಕೆ ಜೊತೆಗೆ ಅಂದರೆ ಇದು ಒಂದು ಸ್ವಲ್ಪ ಅವಳು ನಾವು ಹತ್ತಿರ ಹೋದರೂ ಭಯ ಪಡ್ತಿದ್ಲು, ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ. ಅವಳೇ ಕರ ಹಾಕ್ಕೊಂಡ್ಲು. ಅದಕ್ಕೆ ಕರ ಎಲ್ಲ ಸ್ವಲ್ಪ ಕೆಸರಾಗಿದೆ. ಓಡಾಡಿ ಓಡಾಡಿ ಒಂದು ಕಡೆ ಕಟ್ಟಂಗಿಲ್ಲ ಅವಳು, ಕಟ್ಬಿಟ್ರೆ ಅವಳು ಕಂಫರ್ಟ್ ಆಗಿರಲ್ಲ ನಮ್ಮ ಗೌರಿ. ಅವಳಿಗೆ ಕೈ ಬಿಟ್ಟೇ ಇಡಬೇಕು. ಹಂಗೆ ಕೈ ಬಿಟ್ಟೇ ಇಟ್ಟಿದ್ದೆ. ಒಂದು ಮೂರು ನಾಲ್ಕು ಸಲ ಕುಂತು ಎದ್ದು ಸ್ವಲ್ಪ ಟೈಮಿಂಗು ತಗೊಳ್ತು, ಬಟ್ ಆರಾಮಾಗಿ ಡೆಲಿವರಿ ಆಯಿತು. ಕರು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಮುದ್ದಾಗಿದೆ ಅಂದರೆ. ಎಲ್ಲ ಬನ್ನಿ ನಮ್ಮ ಫಾರ್ಮಿಗೆ ಕರು ನೋಡಲಿಕ್ಕೆ. ಇದೊಂದು ಸಿಗಲ್ಲ ನಮ್ಮ ಕರ್ನಾಟಕದಲ್ಲಿ, ಅದು ನಿಯರ್ ಇಲ್ಲಿ ನಿಮ್ಮ ದಾವಣಗೆರೆ ಆಸುಪಾಸು ಯಾರಾದರೂ ಇದ್ದರೆ ಕಾಸಲ್ ಗಿರ್ ಫಾರ್ಮ್ ಅಂತ ನಮ್ಮದು ಫಾರ್ಮು. ನೀವು ಯಾರಾದರೂ ಬಂದು ನೋಡ್ಕೊಂಡು ಹೋಗ್ಬೋದು. ಇದೊಂದು ಸುವರ್ಣ ಅವಕಾಶ ಅಂದ್ಕೊಬಿಡಿ. ಇದು ಮುದ್ದಾಡಲಿಕ್ಕೆ ಒಂದು ತುಂಬ ಚೆನ್ನಾಗಿರುತ್ತೆ. ಬಂದು ಯಾರಿದ್ದೀರಿ, ಯಾರಾದರೂ ಬಂದು ಕರು ನೋಡ್ಕೊಂಡು ಹೋಗ್ಬೋದು. ಹಾಗಾಗಿ ಭಾಳ ಚೆನ್ನಾಗಿದೆ. ನಾನು ಅಡ್ರೆಸ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿರ್ತೀನಿ. ಇದಕ್ಕೆ ಹಾಲು ಕುಡ್ಸೋಕ್ಕೆ ಸುಮಾರು ಹೊತ್ತು ತನಕ ಆಯಿತು. ಅವಳಿಗೆ ಹೇಳ್ಕೊಟ್ಟು ಎತ್ಕೊಂಡು ಕೈಯಲ್ಲಿ ಎತ್ಕೊಂಡೇ ಹಾಲು ಕುಡಿಸ್ಬೇಕು, ಹಂಗೆ ಕುಡಿತಾ ಇರಲಿಲ್ಲ. ಇವಾಗ ಪ್ರಾಕ್ಟೀಸ್ ಮಾಡಿ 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 ಇವಾಗ ಕುಡಿತಾ ಇದೆ ಸ್ವಲ್ಪ. ಭಾಳ ಚೆನ್ನಾಗಿದೆ ರೀ ಇದು ನೋಡೋಕೆ. ನಿಮಗೆ ವಿಡಿಯೋದಲ್ಲಿ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಕಾಣುತ್ತೆ ಗೊತ್ತಿಲ್ಲ, ಬಟ್ ನೀವು ಹಾಗೆ ಬಂದು ಡೈರೆಕ್ಟಾಗಿ ನೋಡ್ಲಿಕ್ಕೆ ಮಾತ್ರ ನಮಗೆ ಒಂಥರ ಭಾಳ ಚೆನ್ನಾಗಂದರೆ ಭಾಳ ಖುಷಿ ಕೊಡ್ತಾ ಇದೆ. ಅದು ಫೀಲಿಂಗೇ ಬೇರೆ. ಹಿಂಗೆ ಅಂಗೈಯಲ್ಲಿ ಎತ್ಕೊಬಿಡ್ಬೋದು ಕರನ, ಅಷ್ಟು ಚಿಕ್ಕದಾಗಿದೆ ಕರ. ಎರಡು ಕೈ ಹಿಂಗೆ ತಗೊಂಡ್ರೆ ನೀವು ಆರಾಮಾಗಿ ಕರನ ಎತ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ನಾವಂತೂ ಮುದ್ದಾಡ್ಬಿಟ್ಟಿದ್ದೀವಿ ಇವತ್ತು ಫುಲ್ಲು ಕರನ. ಇನ್ನೂ ಇದೆ, ಇನ್ನೊಂದು ದಿನಾನು ಒಂದೊಂದು ವಿಡಿಯೋನ ಅವಳದ್ದು ಮಾಡಿ ಹಾಕ್ತಾ ಇರೋದೆ. ಏ ಇಲ್ಲ ಅಂದರೆ ನಮಗಂತೂ ಇರಲ್ಲ. ಅವಳು ಹೆಂಗೆ ಬೆಳೀತಾಳೆ ಏನು ಪ್ರತಿಯೊಂದನ್ನು ಹಾಕ್ತೀನಿ. ಇದು ತಾಯಿ ಪುಂಗನೂರು, ಅದು ಒಂದು ಸ್ವಲ್ಪ ಕಮ್ಮಿ ಇದೆ ಅಂತ ನಮಗೆ ಅನಿಸುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಕರು ಮಾತ್ರ ಒಳ್ಳೆ ಬುಲ್ಲಿಗೆ ಕ್ರಾಸಿಂಗ್ ಮಾಡಿಸಿದ್ದೀವಿ, ಪ್ಯೂರಿಟಿ ಬಂದಿದೆ ಕರು ಮಾತ್ರ. ತಾಯಿ ನಮಗೆ ಅಷ್ಟರ ಮಟ್ಟಿಗೆ ಸ್ವಲ್ಪ ಕೆಲವ್ರು ಹೇಳ್ತಾರೆ ಸ್ವಲ್ಪ ಪುಂಗನೂರಲ್ಲಿ ಕಮ್ಮಿ ಇದೆ ಇದು ಅಂತ, ಬಟ್ ಮತ್ತೆ ಯಾವ ಬ್ರೀಡಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಇದೆ ಅನ್ನೋದು ಗೊತ್ತಿಲ್ಲ. ಆದರೆ ಶಾರ್ಟ್ ಮಾತ್ರ ತುಂಬ ಇದೆ. ಇದು ಹೈಟು ಒಂದು ಮೂರುವರೆ ಅಡಿ ಹೈಟ್ ಇದೆ, ಲೆಂತ್ ಬಂದುಬಿಟ್ಟು ಒಂದು ನಾಲ್ಕು ಅಡಿ ನಾಲ್ಕೂವರೆ ಅಡಿ ಇದೆ ಅಷ್ಟೇ. ತುಂಬ ಉದ್ದ ಎತ್ತರ ಎಲ್ಲ ಇಲ್ಲ, ನೋಡೋಕೆ ಅಷ್ಟು ಕಾಣಿಸುತ್ತೆ ಅನಿಸುತ್ತೆ ಗೊತ್ತಿಲ್ಲ, ಬಟ್ ತುಂಬ ಚಿಕ್ಕ ಹಸುನೇ ಇದು. ನಮ್ಮ ಗೌರಿನೂ ತುಂಬ ಚಿಕ್ಕದು. ಅದು ಹಸು ಒಂದು ಅಡಿ ಇದೆ, ಅದು ಕಾಲು ನೆಲದಿಂದ ಒಂದು ಅಡಿ ಹೈಟ್ ಇದೆ ಅಷ್ಟೇ, ತುಂಬ ಎಲ್ಲ ಹೈಟ್. ಆ ಕರು ಇರೋದೇ ಒಂದಡಿ ಒಂದಡಿ ಇದೆ ನೋಡಿ. ಅದ್ರ ಹೊಟ್ಟೆ ಒಳಗೆಲ್ಲ ಓಡಾಡುತ್ತೆ ಕರು. ಫುಲ್ಲು ಫ್ರೀಡಮಾಗಿ ಬಿಟ್ಬಿಡ್ತೀವಿ. ನಮ್ಮ ಗೌರಿಗೆ ಏನಪ್ಪ ಅಂದರೆ ಹಗ್ಗ ಕಟ್ಬಿಟ್ರೆ ಅಲ್ಲೇ ಮಲ್ಕೊಬಿಡ್ತಾಳೆ ಅವಳು, ಅದಕ್ಕೆ ನಾವು ಕಟ್ಟಿಡಲ್ಲ. ಫಸ್ಟ್ ಕರು ಅಲ್ವಾ, ಸ್ವಲ್ಪ ಇದಾಗುತ್ತೆ, ಹಾಗಾಗಿ ಹಾಲು ಕುಡಿಸ್ಬೇಕಾರಲ್ಲ ಇದು ಮಾಡುತ್ತೆ. ಇವಾಗ ಒಂದು ಒಂದೂವರೆ ಗಂಟೆ ಆಯ್ತು ಅಷ್ಟೇ ಅದು ಕರ ಹಾಕಿ, ತುಂಬ ಟೈಮ್ ಆಗಲಿಲ್ಲ. ಅದಕ್ಕೆ ಕುಡಿಸ್ಲಿಕ್ಕೆ ಪ್ರಾಕ್ಟೀಸ್ ಮಾಡಿ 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 ಇವಾಗ ಒಂದು ಸ್ವಲ್ಪ ಕರು ಕುಡಿತಾ ಇದೆ. ಇಲ್ಲ ಅಂದರೆ ಕರು ಕುಡಿಲಿಕ್ಕೆ ರೆಡಿ ಆಗ್ತಿರ್ಲಿಲ್ಲ, ಅದಕ್ಕೂ ಗೊತ್ತಾಗ್ತಾ ಇರಲಿಲ್ಲ. ಆದರೂ ಎಲ್ಲಿ ಕುಡಿಬೇಕಂತ ಗೊತ್ತಿಲ್ಲ, ಹುಡ್ಕಾಡತ್ತೆ ಆ ಕಡೆ ಈ ಕಡೆ. ಗೌರಿ ಕರುಗೆ ಮಾತ್ರ ತುಂಬ ಪ್ರೀತಿ ಮಾಡ್ತಾಳೆ ನೋಡಿ, ಎಷ್ಟು ಕೇರ್ ಮಾಡ್ತಾಳೆ ಅಂತ. ಎಲ್ಲೂ ಅದ್ರ ಕೈ ಕಾಲು ತಾಗ್ಸಲ್ಲ, ಅಷ್ಟು ಹುಷಾರಿಂದ ತಾಗಿದ್ರು ಕೂಡ ಹುಷಾರಿಂದ ಓಡಾಡ್ತಾಳೆ. ಹಾಗಾಗಿ ನೋಡಿ ನೋಡಿ ಎಲ್ಲಿ ಪಾಸಾಗಿ ಎಲ್ಲಿ ಬರ್ತಾ ಇದೆ ಅಂತ. ಅದು ಕುಡಿಬೇಕಾಗಿದೆ, ಇವಳಿಗೆ ಹೊರಗೆ ಹೋಗ್ಬೇಕಾಗಿದೆ, ತಾಯಿಗೆ ಹೊರಗೆ ಹೋಗ್ಬೇಕಾಗಿದೆ, ಕರುಗೆ ಹಾಲು ಕುಡಿಬೇಕಾಗಿದೆ. ಕುಡಿಸಿದೀವಿ, ಆದರೂ ಕೂಡ ಮತ್ತು ಹಾಗೆ ಮಾಡುತ್ತೆ. ಜೊತೆಗಿದ್ದರೆ ಅದಕ್ಕೆ ಏನು ಮಾಡಿಬಿಡ್ತೀವಿ ನಾವು ಅಂದರೆ, ಇವಾಗ ಕಂಟಿನ್ಯೂ ಆಕಳ ಜೊತೆಗೆ ಬಿಟ್ಟಿರ್ತೀವಿ ಇದನ್ನು. ಯಾಕಂದರೆ ತುಂಬ ಚಿಕ್ಕರು, ಫಸ್ಟ್ ಟೈಮ್ ಇರೋದ್ರಿಂದ ಹಾಲು ಕಮ್ಮಿ ಇದೆ, ಒಂದು hundred hundred fifty M L ಇದೆ ಇವಾಗ. ಹಾಗಿರೋದ್ರಿಂದ ನಾವು ಕರುನ ಅದ್ರ ಜೊತೆಗೆ ಬಿಟ್ಟಿರ್ತೀವಿ, ಅದರ ಬಂದಂಥ ಹಾಲನ್ನು ಅದೇ ಕುಡ್ಕೊಳ್ಳಿ ಅಂತ. ಸ್ವಲ್ಪ ನಾವು ಪ್ರ ಒಂದು ಐದು ಎಮ್ ಎಲ್ಲು ಹತ್ತು ಎಮ್ ಎಲ್ಲು ಕೈ ಹಾಕಿಬಿಟ್ಟು ಕರಿತೀವಿ, ಯಾಕಂದರೆ ಆಕಳಿಗೆ ಹಾಲು ಕರಿಯೋದು ಮರಿಬಾರ್ದು, ಅದಕ್ಕೆ ಪ್ರಾಕ್ಟೀಸ್ ತಪ್ಪಬಾರ್ದು ಅಂತ. ಹಾಗಾಗಿ ರೈತರು ಅಂದರೆ ಹಾಗೆ ರೀ ನೋಡ್ರಿ, ಈಗ ರೈತರು ಎಲ್ಲ ಥರದಲ್ಲೂ ನಾವು ನೋಡಿ ಇದು ಮಾಡಬೇಕಾಗತ್ತೆ ಪ್ರತಿಯೊಂದನ್ನು. ಅದರಲ್ಲೂ ನೀವು ಹೈನುಗಾರಿಕೆ ನೋಡಿ ಅಷ್ಟು ಇದು ಮಾಡ್ತಾಳೆ, ಬಟ್ ಆದರೂ ನೋವು ಮಾಡಲ್ಲ, ಸ್ವಲ್ಪ ಹಂಗೆ ಕಟ್ಟಾಕಿಟ್ಬಿಡ್ಬೋದು ರೀ. ಅದು ಕಟ್ಟಾಕಿಟ್ರೆ ಮಲ್ಕೊಬಿಡುತ್ತೆ ನೋಡಿ. ಇವಾಗ ಹಗ್ಗ ಕಟ್ಟಿಸ್ತೀನಿ ನೋಡಿ, ಕಟ್ಟಾಕಿದ್ದೀವಿ, ಮಲ್ಕೊಂಡಿದ್ದಾಳೆ ಆರಾಮಾಗಿ. ಕರುನು ಮಲಗ್ತು. ನಾವೊಂದು ಹದಿನೈದು ನಿಮಿಷ ಕಟ್ಬಿಟ್ಟು ಅವಳಿಗೆ ರೆಸ್ಟ್ ಕೊಟ್ಟಿದ್ವಿ. ಆರಾಮಾಗಿ ತಾಯಿ ಈ ಮುದ್ದಾದ ಒಂದು ಸುಂದರವಾದ ನೋಟ ಎಲ್ಲ ನೋಡಲಿ ಅನ್ನೋ ಒಂದು ಉದ್ದೇಶದಿಂದನೇ ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇರೋದು. ಸಿಗಲ್ಲ, ಎಲ್ಲರಿಗೂ ಸಿಗಲ್ಲ, ತುಂಬ ಜನರಿಗೆ ಈ ಥರದ್ದೆಲ್ಲ ನೋಡಬೇಕು ಅಂತ ಆಸೆ ಇರುತ್ತೆ. ನಮ್ಮಲ್ಲಿ ಇದೆ, ಇವತ್ತು ಸಿಕ್ಕಿದೆ, ಅದನ್ನು ನಾಲ್ಕು ಜನ ನೋಡಲಿ, ನೋಡಿದವರು ಖುಷಿ ಪಡಲಿ ಅನ್ನೋ ಒಂದು ಉದ್ದೇಶದಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಸುವರ್ಣ ಅವಕಾಶ, ಇದನ್ನು ನೋಡಬೇಕು. ಇಲ್ಲೇನು ನಾವು ಹೇಳೋದಾಗಲಿ ಏನೂ ಇಲ್ಲ, ಇದೊಂದು ನೋಡಬೇಕಾದಂಥ ಒಂದು ಸಂದರ್ಭ. ನೋಡಿ ಎಷ್ಟು ಪ್ರೀತಿಯಿಂದ, ಎಷ್ಟು ಮುದ್ದ, ಇಂಥ ಒಂದು ಸನ್ನಿವೇಶಗಳು ನಮಗೆ ತುಂಬ ಸಿಗುತ್ತೆ, ನಾವು ಫಾರ್ಮರ್ಗಳಿಗೆ ಈ ಥರ ಸಿಗುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಅದು ಮಖದ ಅದರದ್ದೇನು ಮುಖ ಇದೆಯಲ್ಲ ಅಲ್ಲೇ ಮಲ್ಸ್ಕೊಂಡಿದೆ ಕರ, ಎಷ್ಟು ಚೆನ್ನಾಗಿ ಅಷ್ಟು ಹತ್ತಿರದಲ್ಲಿ ಮಲ್ಕೊಂಡಿದ್ದಾರೆ. ಅಂದರೆ ಕರ ಫಸ್ಟ್ ಮಲಗಿದೆ, ಆಮೇಲೆ ತಾಯಿ ಬಂದು ಅದರ ಪಕ್ಕದಲ್ಲಿ ಮಲ್ಕೊಂಡಿದೆ. ಹಂಗಾಗಿ ಕರು ಮಲಗಿದ್ ನೋಡಿ ತನ್ನ ಕರುಗೆ ಸೇಫ್ ಗಾರ್ಡ್ ಮಾಡಿಕೊಂಡು ಅದು ಮಲ್ಕೊಂಡಿದ್ದಾಳೆ ಅವಳು ಅಷ್ಟು ಚೆನ್ನಾಗಿ ನೋಡಿ. ಅದಕ್ಕೆ ಹಗ್ಗ ಬಿಚ್ಚಬೇಕಷ್ಟೇ. ಅದು ಕುತ್ತಿಗೆ ಕುಣಿಸ್ತಾ ಇದೆ ಅಂದರೆ ನಾನು ಕೈ ಬಿಡಿ, ನಾನು ಎತ್ಕೊಬಿಡ್ತೀನಿ ಅಂತ. ನಾವು ಬಿಡಲ್ಲ. ಇವಾಗ ಕರ ಹಾಕಿದೆ, ಅಲ್ಲೆಲ್ಲ ಹೊರಗಡೆ ಹೋಗೆಲ್ಲ ಓಡಾಡುತ್ತೆ. ಹಾಗಾಗಿ ನಮ್ಮ ಸೈನಿಕರು ಬೇರೆ ತುಂಬ ಜನ ಇದ್ದಾರೆ. ಡಾಗಿಸ್ ನೋಡಿ ಅಲ್ಲಿ ಬರ್ತಾ ಇದ್ದಾರೆ ಒಬ್ಬರು ಆದಮೇಲೆ ಒಬ್ಬರು. ಹಾಗಾಗಿ ಅವರಿರೋದ್ರಿಂದ ಕರು ಬೇರೆ ಚಿಕ್ಕದಿದೆ ಅಲ್ವಾ, ಹಾಗಾಗಿ ಅವರು ಇಂದನೂ ದೂರ ಇಡಬೇಕು ಸ್ವಲ್ಪ, ಒಂದು ದಿನ ಎರಡು ದಿನ ಸ್ವಲ್ಪ ಪ್ರಾಕ್ಟೀಸ್ ಆಗೋ ತನಕ. ಹಾಗಾಗಿ ನಮ್ಮ ಗೀರ್ ಕರು ಆದರೆ ಇವ್ರಿಗೆ ಗೊತ್ತಾಗ್ಬಿಡುತ್ತೆ, ಇದು ಸ್ವಲ್ಪ ಪುಂಗನೂರು ವೆರೈಟಿ ಚೇಂಜ್ ಇದೆ ಅಲ್ವಾ, ಸ್ವಲ್ಪ ಏನೋ ಬೇರೆ ಏನೋ ಬಂತಲ್ಲ ಅಂತ ಅವರು ನೋಡ್ತಾರೆ. ನೋಡೋಣ, ಕರು ನೋಡ್ತೀನಿ, ನಿಮ್ಗೆ ತೋರಿಸ್ತೀನಿ ನೋಡಿ ಇವಾಗ ಎಷ್ಟು ಉದ್ದ ಇದೆ, ಹೆಂಗಿದೆ ಅಂತ ಕರುನ. ಮತ್ತು ನಾಳೆ ವಿಡಿಯೋದಲ್ಲಿ ಮತ್ತೆ ಪುಂಗ್ನೂರ್ದೇ ನಾಳೆನೂ ವಿಡಿಯೋ ಮಾಡಾಕೋದು. ಯಾಕೆಂದರೆ ಇದು ಒಂದು ಎರಡು ಮೂರು ದಿನ ನೋಡ್ಬೇಕು ಎಲ್ಲರಿಗೂ ಎಷ್ಟು ಮಜಾ ಇರುತ್ತೆ. ನಾನು ಯಾಕೆ ಹೇಳ್ತೀನಿ ಅಂದರೆ, ಮನೆ ಒಳಗಡೆ ಎಲ್ಲ ಸಾಕ್ಲಿಕ್ಕೆ ಇವಾಗ ತುಂಬ ಜನ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಸಾಕಬೇಕು, ಯಾಕೆ ಎಷ್ಟು ಫ್ರೆಂಡ್ಲಿ ಆಕಳು ಅನ್ನೋದು ಗೊತ್ತಾಗಲಿ ಅಂತ. ನೋಡಿ, ಹಗ್ಗ ಕಟ್ಟಬೇಕು ಅಂತ ಇಲ್ಲ, ಏನಿಲ್ಲ, ಅಷ್ಟು ಫ್ರೆಂಡ್ಲಿ ಹಸು ಇದು. ಅಷ್ಟು ಫ್ರೆಂಡ್ಲಿ ಹಸು ಅಂದರೆ ಅಷ್ಟು ತುಂಬ ಪ್ರೀತಿಯಿಂದ ಇದನ್ನು ಸಾಕ್ಕೋಬೋದು. ನಾನು ನಮ್ಮದು ಇನ್ನೊಂದು ಹಸುವಿಂದ ಹಾಕ್ತಾ ಇರ್ತೀನಲ್ವ, ಅದು ನಮ್ಮ ಮನೇಲಿದೆ, ಇದು ನಮ್ಮ ಸರ್ ಫಾರ್ಮಲ್ಲಿ ಲಕ್ಷ್ಮಿ ಅಂತ ನಾನೊಂದು ಸಾಕಿದ್ದೀನಿ. ಅದು ಅಷ್ಟೇ ತುಂಬ ಅಂದರೆ ತುಂಬ ಫ್ರೆಂಡ್ಲಿ, ಮನೆ ಒಳಗೆಲ್ಲ ಓಡಾಡುತ್ತೆ, ಎಲ್ಲ ಕಡೆ ಓಡಾಡುತ್ತೆ. ಅಷ್ಟು ಅವು ಏನೂ ತೊಂದರೆ ಕೊಡಲ್ಲ. ನೀವು ಎಲ್ಲಿ ಬೇಕಾದ್ರೂ ಬಿಟ್ಕೋಬೋದು. ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೀವೇನಾದ್ರು ಸೆಕೆಂಡ್ ಫ್ಲೋರಲ್ಲಿ ತರ್ಡ್ ಫ್ಲೋರ್ ಇದ್ದರೆ ಅಲ್ಲಿ ಸಮೇತ ಸ್ಟೆಪ್ ಹತ್ಕೊಂಡು ಬರುತ್ತೆ, ಅದು ನಿಮ್ಮ ಹಿಂದೆ ಓಡಾಡ್ಕೊಂಡಿರುತ್ತೆ. ಅಷ್ಟು ತುಂಬ ಒಳ್ಳೆ ಫ್ರೆಂಡ್ಲಿ ಕೌ.
ಈಗ ಡಾಗ್ ಸಾಕು, ನಾಯಿ ಸಾಕ್ತಾರಲ್ವ, ಕೆಲವರಿಗೆ ನಮಗೆ ನಾಯಿ ಬದಲಿಗೆ ಕರು ಸಾಕಬೇಕು ಅಥವಾ ಆಕಳು ಸಾಕಬೇಕು ಅನ್ನೋರಿಗೆ ಪುಂಗನೂರು ಬೆಸ್ಟ್ ಅಂದರೆ ಬೆಸ್ಟ್ ಆಪ್ಷನ್. ನೋಡಿ ಎಷ್ಟು ಉದ್ದ ಇದೆ ನೋಡಿ, ನನ್ನ ಕೈ ಎಷ್ಟು ಉದ್ದ ಇದೆ, ಎಷ್ಟು ನೀವೇ ಅಲ್ಲಿ ಗೆಸ್ ಮಾಡಿ. ಮುಗೀತು ಅಲ್ಲಿ ಖಾಲಿ ಆ ಕಡೆನಿಲ್ಲ ಈ ಕಡೆಯಿಂದ. ಇವಾಗ ನೋಡಿ ಮುಖ ತೋರಿಸ್ತೀನಿ ನಿಮಗೆ ಎಷ್ಟಿದೆ ಅಂತ. ನೀವು ಅದನ್ನು ಬಂದು ಫೀಲ್ ಮಾಡಬೇಕ್ರಿ, ಇದು ಸುಮ್ಮನೆ ಹೇಳೋದ್ರಿಂದ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಓಕೆ, ನಮಸ್ತೆ. ಮತ್ತೆ ನಾಳೆ ವಿಡಿಯೋ ಹಾಕ್ತೀನಿ ನೋಡಿ, ಇಷ್ಟೇ ದೊಡ್ಡ ಇರೋದು. ಬಾಯ್.